Hello friends, welcome back to my channel. So ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಇದು ನನ್ನ 2025ನೇ ವರ್ಷದ ಮೊದಲನೇ ವ್ಲಾಗು. ಸೊ ಇವತ್ತು ವ್ಲಾಗ್ ಮಾಡಲೇಬೇಕು ಅಂದ್ಕೊಂಡು ಮಾಡಿದ್ದೀನಿ. ಅಟ್ಲೀಸ್ಟ್ ಈ ವರ್ಷನಾದ್ರೂ ಸ್ವಲ್ಪ ಜಾಸ್ತಿ ವ್ಲಾಗ್ಸ್ ಎಲ್ಲ ಮಾಡೋಣ ಅಂತ ಅಂದ್ಬಿಟ್ಟು ಮಿಸ್ ಮಾಡ್ದಿರ ಡೈಲಿ ವ್ಲಾಗ್ ಮಾಡಿದ್ದೀನಿ. ಇವತ್ತು ಹೇಗಿರುತ್ತೆ ನನ್ನ ಡೇ ಅನ್ನೋದು ನೋಡಿಸ್ತೀನಿ. ಸೊ ನನ್ನ ಡೇಯಲ್ಲಿ ಇವತ್ತು ಜಾಸ್ತಿ ಯಾರೂ ಇರಲ್ಲ, ಸಿಂಪಲ್ ಡೇ ಆಗಿರುತ್ತೆ, ಬಟ್ ಎಲ್ಲ ಇರುತ್ತೆ ಅನ್ನೋದನ್ನು ನೋಡೋಸಕ್ಕೆ ಇಷ್ಟಪಡ್ತೀನಿ. ಸೊ ನಿಮಗೆ ಏನೇನು ಆಸೆ ಇತ್ತು ಲಾಸ್ಟ್ ಇಯರ್ ಅದನ್ನು ಮಾಡೋಕ್ಕಾಗಿಲ್ಲ, ಈ ವರ್ಷ ಮಾಡಿ. ಬ್ಲೆಸ್ಸಿಂಗ್ ಅಂತೂ ದೇವರು ಯಾವಾಗ ಕೊಡಬೇಕು ಅಂತ ಅದನ್ನು ಕೊಟ್ಟೇ ಕೊಡ್ತಾನೆ. ಬಟ್ ಈ ವರ್ಷ ಕೊಡಲಿ ನಾನು ಕೇಳ್ಕೊತೀನಿ ನಿಮಗೆ, ನನಗೆ, ಎಲ್ಲರಿಗೂ. ಸೊ ಆದಷ್ಟು ಖುಷಿ ಖುಷಿಯಾಗಿರಿ. ಏನೇ ನೋವಿದ್ರೂ ಅದ್ರೊಳಗಡೆ ಇದ್ದೇ ಇರುತ್ತೆ. It's okay. ನೋವಾದಾಗ ಅಳ್ಳೇಬೇಕು. ಅಫ್ಕೋರ್ಸ್ ನಾನು ಅಳ್ತೀನಿ, ಬೇಜಾರು ಮಾಡ್ಕೋತೀನಿ, ಇದೆಲ್ಲ ಕಾಮನು. ಬಟ್ ಆದಷ್ಟು ಅಳುಗಿಂತನೂ ಬೇಜಾರಿಗಿಂತನೂ ಸ್ಟ್ರಾಂಗ್ ಆಗಿರಿ, ಸ್ವಲ್ಪ ನಗು ಜಾಸ್ತಿ ಇರಲಿ ಈ ವರ್ಷ ಅಂತ ಕೇಳ್ಕೊತೀನಿ. ಸೊ ಇವಾಗ ಬೆಳಗ್ಗೆಯಿಂದ ಏನೇನೆಲ್ಲ ಆಯಿತು ಏನು ಎಲ್ಲ ನೋಡಿಸ್ತೀನಿ. ಸೊ ನೋಡ್ಕೊಂಡು ಬನ್ನಿ. ಅಷ್ಟರಲ್ಲಿ ಇವಾಗ ನಾನು, ರಾಯೇಶ್ವರಮ್ಮ, ನಮ್ಮ ಚಿಂಟು ಎಲ್ಲರೂ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಯಾವ ದೇವಸ್ಥಾನ ಏನು ಎಲ್ಲ ನೋಡಿಸ್ತೀನಿ. ಸೊ ನೋಡಿ, ಫುಲ್ ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ದಿನ ಹೇಗಿತ್ತು, ನೀವು ಯಾವ ಥರ ಸೆಲೆಬ್ರೇಟ್ ಮಾಡಿದ್ರಿ, ಇಲ್ಲ ಹೊರಗಡೆ ಹೋಗಿದ್ರಾ, ಇಲ್ಲ ನನ್ನ ಥರ ಮನೇಲೇ ಇದ್ರಾ, ನನಗೆ ಕಮೆಂಟ್ ಮಾಡಿ, ಸರಿನಾ? ಸೊ ಇವತ್ತು ಔಟ್ಫಿಟ್ ಬಂದು ಹಿಂಗೆ ಚಿಕ್ಕದೊಂದು ಜುಮ್ಕಿ ಹಾಕ್ಕೊಂಡಿದ್ದೀನಿ. ಇದು ಪಲ್ಲಾಗಿದೆ ಆ್ಯಕ್ಚುಲಿ, ಯಾವಾಗಲೂ ಕೊಟ್ಟಿದ್ಲು, ಅದನ್ನು ಎಲ್ಲೇ ಇಟ್ಬಿಟ್ಟಿದ್ದೀನಿ. ಸಿಂಪಲಾಗೆ ಕ್ರೀಮ್ ಹಚ್ಕೊಂಡು, ಕಾಜಲ್ ಹಾಕ್ಕೊಂಡು, ಲಿಪ್ಸ್ಟಿಕ್ಕು ಲೈಟಾಗಿ ಹಾಕ್ಕೊಂಡು ರೆಡಿ ಆಗಿದ್ದೀನಿ. ಸೊ ಇದು blue with white kurta, leggings and dupatta, ಬಳೆಗಳು, ಎರಡು ಕೈಗೂ ಬಳೆಗಳು ಹಾಕ್ಕೊಂಡಿದ್ದೀನಿ ಇವತ್ತು. ಸೊ ಹೇಗಿತ್ತು? ಬಟ್ ಎಲ್ಲರೂ ಹೋಗಿ, ಹೇಗಾದರೂ ಹೋಗಿ, ಆದಷ್ಟು ದೇವಸ್ಥಾನಕ್ಕೆ ಹೋಗಿ ಇವತ್ತು ಅಂತ ಕೇಳ್ಕೊತೀನಿ. ಅಕಸ್ಮಾತ್ ಹೋಗೋಕ್ಕಾಗಿಲ್ಲ, ನೀವೆಲ್ಲರೂ ಟ್ರಿಪ್ಗೆ ಹೋಗಿದ್ದೀರಾ ಅಂತ ಕಡೆ ಇಲ್ಲ ಅಂದರೆ ಪರವಾಗಿಲ್ಲ, ಮನಸ್ಸಲ್ಲೇ ದೇವ್ರನ್ನ ನೆನೆಸ್ಕೊಳ್ಳಿ ಸಾಕು ಅಷ್ಟೇ. ಮನಸ್ಸೊಂದು ಶುದ್ಧವಾಗಿದ್ದರೆ ದೇವರಲ್ಲಿ ಇದ್ದೇ ಇರ್ತಾನಂತೆ. ಸೊ ಈಗ ಮನೇಲಿ ಇದ್ದೀನಿ, ಅದರಿಂದ ಹೋಗ್ತಾ ಇದ್ದೀನಿ. ಸೊ ಏನಾಯಿತು ಬೆಳಗಿಂದ ನೋಡ್ಕೊಂಡು ಬನ್ನಿ, ನಾನು ಏನೆಲ್ಲ ಮಾಡಿದೆ, ಹೇಗಿತ್ತು ಇವತ್ತಿನ ನ್ಯೂ ಇಯರ್ ಡೇ ಅಂತ. ಸೊ ಹೊರಡ್ತಾ ಇದ್ದೀನಿ.
ಸೊ ಈ ವರ್ಷದ ಅಂದರೆ 2025 ಜನವರಿ ಫಸ್ಟ್, ಸೊ ಮೊದಲನೇ ವ್ಲಾಗ್ ಇದು. ಸೊ ಏನೇ ಆದ್ರೂ ಇವತ್ತು ವ್ಲಾಗ್ ಮಾಡಲೇಬೇಕು ಅಂತ ಡಿಸೈಡ್ ಮಾಡಿದ್ದೆ. ಸೊ ಇವತ್ತು ಹ್ಯಾಪಿಯಾಗಿ ವ್ಲಾಗ್ ಮಾಡ್ತಾಯಿದ್ದೀನಿ ಅಂತ ಖಂಡಿತ ಹೇಳಲ್ಲ, ಒಂದು ಸ್ವಲ್ಪ ಏನೋ ಒಂಚೂರು ಮೂಲೆ ನನಗೆ ಬೇಜಾರಿದೆ, ಬಟ್ it's okay. ಆದರೂ ಕೂಡ ನಿಮಗೋಸ್ಕರ ವ್ಲಾಗ್ ಮಾಡ್ತಾಯಿದ್ದೀನಿ, ಖುಷಿಯಾಗಿರಬೇಕು ಅಂತ ಅನ್ಕೋತಿದ್ದೀನಿ. ಬಟ್ ಎಂಡಲ್ಲಿ ಬೇಜಾರಾಯಿತು, ಬಟ್ ಬೆಳಗಿಂದ ಖುಷಿಯಾಗಿದ್ದೆ.
It's okay. January 1 ಅಂದ ತಕ್ಷಣ, ಹೊಸ ವರ್ಷ ಅಂದ ತಕ್ಷಣ ಅಳಬಾರ್ದು, ಬೇಜಾರು ಮಾಡ್ಕೋಬಾರ್ದು, ಖುಷಿ ಖುಷಿಯಾಗೇ ಇರಬೇಕು ಅಂತ ಎಲ್ಲರೂ ಅನ್ಕೋತಾರೆ. ಬಟ್ ಸಿಚುವೇಶನ್, ಸಂದರ್ಭಗಳೆಲ್ಲ ಬಂದಾಗ ಅದನ್ನೆಲ್ಲ ಕಂಟ್ರೋಲ್ ಮಾಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. Because ನಾವೆಲ್ಲ ಮನುಷ್ಯರು ಅಲ್ವಾ. ಇವಾಗ ಅದನ್ನೆಲ್ಲ ಸೈಡ್ಗೆ ಇಟ್ಟರೆ ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ಸ್ಪೆಷಲ್ ಏನು ಅಂತ ಅಂದರೆ ಹಿತ್ತಿಗೆ ಬೇಳೆ ಸಾಂಬಾರು. ನಮ್ಮನೇಲಿ ಎಲ್ಲರಿಗೂ ಇಷ್ಟ ಅವರೆಕಾಯಿ ಹಿತ್ತಿಗೆ ಬೇಳೆ, ಇದು ತುಂಬ ಇಷ್ಟಪಡ್ತಾರೆ. ಸೊ ಹಿತ್ತಿಗೆ ಬೇಳೆ ಸಾಂಬಾರು ಮಾಡಿ ಪೂರಿ ಮಾಡಿಬಿಟ್ರೆ, ಸೊ ಸಾಂಬಾರು ಮಧ್ಯಾಹ್ನ ರೈಸ್ ಮಾಡಿಕೊಂಡ್ರೆ ಅದಕ್ಕೂ ಆಗುತ್ತೆ ಅಂತ ಪ್ಲ್ಯಾನು. ಸೊ ಸಬ್ಬಕ್ಕಿ ಪಾಯಸ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಇಷ್ಟು ಪ್ಲ್ಯಾನು. ಇವಾಗ ಆಲೂಗಡ್ಡೆ ಸಿಪ್ಪೆ ತೆಗಿತಾ ಇದ್ದೀನಿ. ಫಸ್ಟೆಲ್ಲ ನನಗೆ ಮಣೆ ಬೇಕೇ ಬೇಕಾಗಿತ್ತು ವೆಜಿಟೇಬಲ್ಸ್ ಕಟ್ ಮಾಡಬೇಕಂದ್ರೆ. ಈಗಲೂ ಅಷ್ಟೇ ಆನಿಯನ್ ಮತ್ತು ಟೊಮೆಟೊಗೆಲ್ಲ ಬೇಕು. ಆನಿಯನ್ ಕೂಡ ಒಂದೊಂದ್ಸಲ ಉದ್ದುದ್ದು ಕಟ್ ಮಾಡೋದಿದ್ರೆ ಹಾಗೆ ಮಾಡಿಬಿಡ್ತೀನಿ. ಬಟ್ ಇನ್ನು ಮಿಕ್ಕಿದ ವೆಜಿಟೇಬಲ್ಸಲ್ಲೆಲ್ಲ ಕೈಯಲ್ಲೇ ಆರಾಮಾಗಿ ಮಾಡ್ತೀನಿ. ನಮ್ಮ ಅತ್ತೆ ಸಖತ್ತಾಗಿ ಕೈಯಲ್ಲಿ ಕಟ್ ಮಾಡ್ತಾರೆ. ಅದು ನೋಡಿ ನೋಡಿನೇ ಕಲ್ತ್ಕೊಂಡೆ ನಾನು ಕೈಯಲ್ಲಿ ಕಟ್ ಮಾಡೋದು ಕಲ್ತ್ಕೊಂಡಿದ್ದು. ಅಂದರೆ ವೆಜಿಟೇಬಲ್ಸ್ ಎಲ್ಲ ಕಿಚನ್ ಅಡುಗೆ ಅಂತಲ್ಲ, ಬೇರೆ ಯಾವುದೇ ಡಿಪಾರ್ಟ್ಮೆಂಟ್ ಆದರೂ ನಾವು ಅದನ್ನು ರೆಗ್ಯುಲರಾಗಿ ನಾವು ಆ ಕೆಲಸ ಮಾಡ್ತಾನೇ ಇದ್ದರೆ ಅದು ನಮಗೆ ಬೇರೆಯವ್ರು ಹೇಳ್ಕೊಡೋದಲ್ಲ, ನಮಗೆ ಬಂದುಬಿಡುತ್ತೆ ಅದು ಮಾಡ್ತಾ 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 ಮಾಡ್ತಾ. ಸೊ ಆ ಥರ ಇವಾಗ ಉರಿಯೋಕೆ ಇಟ್ಬಿಟ್ಟಿದ್ದೀನಿ. ಆ ಕಡೆ ಇನ್ನೂ ಉರಿಯೋಕೆ ಇಟ್ಟಿಲ್ಲ ಅಂತ ಅಂದ್ಕೊತೀನಿ. ಸೊ ಫಸ್ಟು ಬೇಗ ಬೇಗ ಮಸಾಲೆ ರೆಡಿ ಮಾಡ್ಕೋತಾ ಇದ್ದೀನಿ. ಇಷ್ಟು ಸ್ಪೀಡಾಗೆಲ್ಲ ಮಾಡೋಕ್ಕಾಗಲ್ಲ, ಸ್ಪೀಡ್ ಇಟ್ಟಿದ್ದೀನಿ. ಹೌದು, ಉರಿಯೋಕೆ ಇಟ್ಟಿದ್ದೀನಿ. ಎಣ್ಣೆ ಮತ್ತು ಈರುಳ್ಳಿ, ಸಾಸಿವೆ ಎಲ್ಲ ಹಾಕಲ್ಲ ಹಿತ್ತಿಗೆ ಬೇಳೆ ಸಾಂಬಾರಿಗೆ. ಕೆಲವರು ಅವ್ರವ್ರು ಇಷ್ಟ ಬರೋ ಥರ ಹಾಕ್ತಾರೆ, ಬಟ್ ನಾನು ಹಾಕಲ್ಲ. ಎಣ್ಣೆ, ಸಾಸಿವೆ ಅಲ್ಲ, ಈರುಳ್ಳಿ, ಕರಿಬೇವಿನ ಸೊಪ್ಪು ಹಾಕಿ, ಹಿತ್ತಿಗೆ ಬೇಳೆ ಮತ್ತು ಆಲೂಗಡ್ಡೆ, ಬದನೆಕಾಯಿ ಎಲ್ಲನೂ ಹಾಕಿ ಫ್ರೈಗೆ ಇಟ್ಟಿದ್ದೀನಿ. ಸಣ್ಣ ಮಾಡಿಬಿಟ್ಬಿಡ್ತೀನಿ. ಅದು ಚೆನ್ನಾಗಿ ಹಸಿ ವಾಸನೆ ಹೋಗೋಷ್ಟರಲ್ಲಿ ಬೇಗ ಬೇಗ ಮಸಾಲೆಗೆಲ್ಲ ರೆಡಿ ಮಾಡ್ಕೊತೀನಿ. ಇದು ನಾನ್ ವೆಜ್ಗೆ ಏನು ಮಸಾಲೆ ಹಾಕ್ತೀವಿ ಸೇಮ್ ಮಸಾಲೆ ಅಂತ ಚೇಂಜಸ್ ಅಂತೆಲ್ಲ ಏನೂ ಇಲ್ಲ. ಸೇಮ್ ಚಿಕನ್ ಸಾಂಬಾರು, ಮಟನ್ ಸಾಂಬಾರಿಗೆಲ್ಲ ನೀವೇನು ಹಾಕ್ತೀರ ಆ ಥರ ಮಸಾಲೆ ಸಾರಿಗೆ ಹಾಕುವಂಥ ಮಸಾಲೆ ಇದನ್ನು ಹಾಕಿ ಇವಾಗ ಗ್ರೈಂಡ್ ಮಾಡಬೇಕು. ಬೆಳಗ್ಗೆ ಹೊತ್ತು ಟೈಮೇ ಸಾಕಾಗಲ್ಲ ಇಷ್ಟು, ಮತ್ತು ಎದ್ದೊಳೋಕೆ ಕೂಡ ತುಂಬ ಕಷ್ಟ ಅನಿಸುತ್ತೆ. ಹೊಸ ವರ್ಷ ಅಂದ ತಕ್ಷಣ ಕೆಲಸ ಮಾಡ್ದಿರ ಇರೋಕ್ಕಾಗತ್ತಾ? ಕೆಲಸ ಮಾಡಲೇಬೇಕು. ಅತ್ತೆ ಮಾವಂಗೆ ರಜಾ ಇಲ್ಲ, because ಇದು ಗೌರ್ಮೆಂಟ್ ಹಾಲಿಡೇ ಇಲ್ಲ. ಚಿಕ್ಕ ಚಿಕ್ಕ ಪ್ರೈವೇಟ್ ಸ್ಕೂಲ್ಗಳಿಗೆ ಇಂಥ ಕಡೆಲ್ಲ ಕೆಲವೊಂದು ಕಡೆಲ್ಲ ಲೀವ್ ಕೊಟ್ಟಿದ್ದಾರೆ, ಬಟ್ ಕೆಲಸಕ್ಕೆಲ್ಲ ಅಷ್ಟು ರಜಾ ಕೊಡಲ್ಲ. ಬಟ್ ನಾನು ಈಗ ಒಂದು ಕಡೆ ಹೋಗ್ತೀನಿ, ಅಲ್ಲಿ ನೋಡಿದ್ರೆ ಇವತ್ತು ಯಾರೂ ಕೆಲಸಕ್ಕೆ ಹೋಗಿಲ್ವೇನೋ ಅಂದ್ಕೋಬೇಕು, ಅಷ್ಟೊಂದು ಶಾಕ್ ಆಯ್ತು ನನಗೆ. ಸೊ ಅದು ನೀವು ಮುಂದಿನ ವ್ಲಾಗಲ್ಲಿ ಹಾಗೆ ಇದೇ ವ್ಲಾಗಲ್ಲೇ ಕಂಟಿನ್ಯೂ ಮಾಡ್ತೀನಲ್ಲ, ನೋಡ್ತೀರಾ ಗೊತ್ತಾಗುತ್ತೆ. ಸೊ ಇವಾಗ ಗ್ರೈಂಡ್ ಮಾಡಿ ಕುಕ್ಕರ್ಗೆ ಹಾಕಿದ್ದೀನಿ. ಈಗ ಒಂದು 2-3 ನಿಮಿಷ ಇದು ಹಸಿ ವಾಸನೆ ಹೋಗಲಿ, ಕ್ಲೋಸ್ ಮಾಡಿಬಿಡ್ತೀನಿ ಒಂದು ಲಿಡ್ಡಲ್ಲಿ. ಹಸಿ ವಾಸನೆ ಹೋದ್ಮೇಲೆ ಆಮೇಲೆ ನೀರು ಎಷ್ಟು ಬೇಕು ಅಷ್ಟು ಹಾಕಿ ನಾನು ಕುದಿಸ್ತೀನಿ. ನಾನು ವಿಷಿಲ್ ಹಾಕ್ಸಲ್ಲ. ಅದಾದಮೇಲೆ ಬಿಸಿ ಬಿಸಿ ಕಾಫಿ ತಾತನಿಗೆ, ನನ್ನ ಮಾವನಿಗೆ, ಆಮೇಲೆ ನಮ್ಮ ಅತ್ತೆಗೆ ನಾನು ಇಷ್ಟಪಡ್ತೀನಿ. ಬಟ್ ಕೆಲಸದ ಗಡಿಬಿಡಿಲಿ ನನಗೆ ಹೋಗಿ ಬೇಗ ಬೇಗ ಕುಡಿಯೋಕ್ಕೆ ಅಷ್ಟು ಆಗಲ್ಲ. ನಾನು ಬೇಗ ಇದ್ದರೆ ಬೇಗ ಮಾಡ್ಬೋದು, ಬಟ್ ನಾನು 6:30 ಹಾಗೂ ಇವತ್ತು ಸ್ವಲ್ಪ 6:15ಗೆ ಎದ್ದೆ ಪೂರಿ ಅನ್ನೋ ಕಾರಣಕ್ಕೋಸ್ಕರ. ಆದ್ರೂ ನಾನು ಕುಡ್ದಿಲ್ಲ. ಸೊ ಇವಾಗ ಸಾಂಬಾರು ಕೂಡ ಆಯಿತು, ಪೂರಿ ಮಾಡ್ತಾಯಿದ್ದೀನಿ ಮಾವನಿಗೆ. ಹಾಗೂ ನನಗೆ ಎರಡು ಟೈಮ್ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಒಂದು ಟೈಮ್ಗೆ ರೈಸ್ ಮಾಡಿ ಒಂದು ಟೈಮ್ಗೆ ಪೂರಿ ಮಾಡ್ತಾಯಿದ್ದೀನಿ. ಪಾಯಸ ಮಾಡಬೇಕು, ಬಟ್ ಅವ್ರು ಲೇಟಾಗಿ ಹೋಗುತ್ತೆ ಅಂದ್ಬಿಟ್ಟು ಅವ್ರು ಹೋದ್ಮೇಲೆ ನಾನು ಪಾಯಸ ಮಾಡಿದೆ.
ಸೊ ಅತ್ತೆ ಮಾವ ಇಬ್ಬರು ಹೊರಟರು. ನಮ್ಮ ಮಾವನಿಗೆ ಇವತ್ತು ಕಲರ್ ಡ್ರೆಸ್ ಇತ್ತು, ಹೊಸ ವರ್ಷ ಆಗಿರೋ ಕಾರಣ. ಅವರಿಬ್ಬರು ಹೊರಟ ಮೇಲೆ ನೆಕ್ಸ್ಟು ಪಾಯಸ, ಅಂದರೆ ಅರ್ಧ ರೆಡಿ ಆಗಿತ್ತು ಇದ್ದಾಗಲೇ, ಬಟ್ ಅಷ್ಟು ಬಿಸಿ ಬಿಸಿ ಇದ್ದರೂ ಕೊಡೋಕ್ಕಾಗಲ್ವಲ್ಲ, ಅದರಿಂದ ಈವ್ನಿಂಗ್ ಕೊಟ್ಟರಾಯ್ತು ಅಂದ್ಬಿಟ್ಟು ಪಾಯಸ ಕೂಡ ಮಾಡಿ ಮುಗಿಸಿ ನೆಕ್ಸ್ಟು ಎಲ್ಲ ಎತ್ತಿಟ್ಬಿಟ್ಟೆ. ಇವಾಗ ಪಾತ್ರೆ ಎಲ್ಲ ಬೆಳಗ್ತಾ ಇದ್ದೀನಿ. ಎಷ್ಟೊಂದು ಪಾತ್ರೆ ಆಗೋಗಿತ್ತು. ಅಡುಗೆ ಮಾಡೋದಕ್ಕಿಂತ ಹೆಚ್ಚಾಗಿ ಪಾತ್ರೆನೇ ಜಾಸ್ತಿ ಬರುತ್ತೆ, ಅದೇ ಬೇಜಾರು ನಿಜ. ಏನೂ ಮಾಡೋಕ್ಕಾಗಲ್ಲ, ಪಾತ್ರೆ ಬೆಳಗಲೇಬೇಕು. ಏನು 3 ಟೈಮ್ಸು ಪಾತ್ರೆ ಬರುತ್ತೆ, ಬಟ್ ಜಾಸ್ತಿ ಬೆಳಗ್ಗೆ ಮತ್ತು ನೈಟ್ ಜಾಸ್ತಿ ಬರುತ್ತೆ, ಮಧ್ಯಾಹ್ನ ಹೊತ್ತು ತುಂಬ ಕಡಿಮೆ. ಎಲ್ಲರೂ ಮನೇಲಿದ್ದರೆ ಮಧ್ಯಾಹ್ನ ಹೊತ್ತು ಬರುತ್ತೆ, ಬಟ್ ಯಾರೂ ಮನೇಲಿಲ್ದಿರೋ ಟೈಮಲ್ಲಿ ಮಧ್ಯಾಹ್ನ ಜಸ್ಟ್ ತಟ್ಟೆಗಳು ಇಷ್ಟೇ ಬರುತ್ತೆ. ಬೆಳಗ್ಗೆನೇ ಸಾಂಬಾರು ಮಾಡಿ ಇಟ್ಬಿಟ್ರೆ ಮಧ್ಯಾಹ್ನಕ್ಕೂ ಸೇರಿ ಮಧ್ಯಾಹ್ನ ಅಷ್ಟು ಪಾತ್ರೆ ಬರಲ್ಲ. ಬೆಳಗ್ಗೆ ಬರೀ ಬ್ರೇಕ್ಫಾಸ್ಟ್ ಮಾಡಿ ಮಧ್ಯಾಹ್ನ ಸಪ್ರೇಟ್ ತಿರ್ಗಾ ಸಾಂಬಾರು ಮಾಡ್ತೀನಿ ಅಂದಾಗ ತಿರ್ಗಾ ಮಧ್ಯಾಹ್ನ ಕೂಡ ಪಾತ್ರೆ ಸಮನಾಗೆ ಬರುತ್ತೆ. ಸೊ ಎಲ್ಲ ಬೆಳಗಿಟ್ಮೇಲೆ ಇವಾಗ ಕಸ ಗುಡಿಸ್ತಾ ಇದ್ದೀನಿ. ಕಸ ಎಲ್ಲ ಗುಡಿಸಿ ಮನೆಯೆಲ್ಲ ಒರೆಸ್ಬಿಟ್ಟು ಎಲ್ಲ ಆದಮೇಲೆ ಸ್ನಾನಕ್ಕೆ ಹೋಗಿ ಸ್ನಾನ ಮಾಡಿ ಅದಾದಮೇಲೆ ದೇವಸ್ಥಾನಕ್ಕೆ ಹೋಗಬೇಕು. ಎಷ್ಟೊಂದು ಕೆಲಸ ಇದೆ. ಇದೆಲ್ಲ ದಿನ ಇದ್ದಿದ್ದೇ. ಹೊಸ ವರ್ಷ, ಹಬ್ಬ, ಬರ್ಡೇ, ಆ್ಯನಿವರ್ಸರಿ ಇದೆ ಅಂತೆಲ್ಲ ಎಕ್ಸ್ಕ್ಯೂಸ್ ಎಲ್ಲ ಇಲ್ಲ. ಮನೆ ಕೆಲಸ ಎಲ್ಲ ಇದ್ದೇ ಇರುತ್ತೆ, ಮಾಡಲೇಬೇಕು. ನಾನಂತಲ್ಲ, ಎಲ್ಲ ಹೆಣ್ಮಕ್ಳು ಅಷ್ಟೇ. ಹೌಸ್ ವೈಫ್ ಆಗಿರೋ ಹೆಣ್ಮಕ್ಳು, ಹೌಸ್ ವೈಫ್ ಅನ್ನೋದಕ್ಕಿಂತ ಹೆಚ್ಚಾಗಿ ಕೆಲವರೆಲ್ಲ ಕೆಲ್ಸಕ್ಕೆ ಹೋಗಿ ಮನೇಲೂ ಕೂಡ ಕೆಲಸ ಮಾಡ್ತಾರೆ. ಅವ್ರು ಇನ್ನೂ ಗ್ರೇಟು. ಮನೇಲೂ ಬೇಗ ಬೇಗ ಮಾಡಿ ಗಡಿಬಿಡಿ ಕೆಲ್ಸಕ್ಕೆ ಹೋಗ್ತಾರೆ. ಯಾಕಂದರೆ ಆ ಎಕ್ಸ್ಪೀರಿಯೆನ್ಸ್ ನನಗೂ ಕೂಡ ಆಗಿದೆ. ಅದ್ರ ಜೊತೆಗೆ ಕಸ ಗುಡಿಸೋವಾಗ ನಮ್ಮ ಅಂಕಲ್ಲು ಇಲ್ಲ ನಮ್ಮ ರಾಜೇಶ್ವರಮ್ಮ, ನಮ್ಮ ಮುರುಗಣ್ಣ ಅಂಕಲ್ ಕರೀತಾ ಇರ್ತಾರೆ. ಹೋಗಿ ಅವ್ರನ್ನ ಒಂದ್ಸಲ ಹಾಯ್ ಬಾಯ್ ಅಂದ್ಕೊಂಡು ಮಾತಾಡಿಸ್ಬಿಟ್ಟು ತಿರ್ಗಾ ಮತ್ತೆ ಬಂದು ಕೆಲಸ ಮಾಡಬೇಕು. ಮಾತಾಡಿಸ್ದಾಗ ಹಂಗೆ ಹೋಗ್ದಿರ ಇರೋಕ್ಕಾಗಲ್ಲ, ನನಗಾಗೆಲ್ಲ ಹೋಗ್ದಿರ ಇರೋಕ್ಕೆ ಮನ್ಸು ಬರಲ್ಲ, ಕರೀತಾರೆ. ನಮ್ಮ ಅಕ್ಕಪಕ್ಕ ಮನೆಯೆಲ್ಲ ಸ್ವಲ್ಪ ಹತ್ತತ್ರನೇ ಇದೆ, ಸೊ ಅವ್ರು ಕರೆದಾಗ ನನ್ಗೆ ಕೇಳಿಸುತ್ತೆ. ಸೊ ಮಾತಾಡ್ಸ್ಕೊಂಡು ಬಂದು ತಿರ್ಗಾ ಮತ್ತೆ ನನ್ನ ಕಸ ಗುಡಿಸುವಂಥ ಕಾರ್ಯಕ್ರಮನ ಸ್ಟಾರ್ಟ್ ಮಾಡಿದ್ದೀನಿ.
ಸೊ ಇವಾಗ ಸ್ನಾನ ಮಾಡಿ ಫ್ರೆಶ್ ಅಪ್ ಎಲ್ಲ ಆಗಿ ಬಂತು. ಒಂದು ವೈಟು ಆ್ಯಂಕಲ್ ಲೆಂತು ಲೆಗ್ಗಿನ್ಸ್ ಹಾಕ್ಕೊಂಡಿದ್ದೀನಿ ಮತ್ತು ಈ ಟಾಪ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ದುಪ್ಪಟ್ಟ ಹಾಕ್ಕೊತೀನಿ ಇವತ್ತು, ಸ್ವಲ್ಪ ಸ್ಪೆಷಲ್ ಆಗಿರಲಿ ಅಂತ. ಲೈಟ್ ಹಾಕ್ತೀನಿ, ಕತ್ಲೆ. ಸ್ವಲ್ಪ ಸ್ಪೆಷಲ್ ಆಗಿರಲಿ ಅಂದ್ಬಿಟ್ಟು ವೇಲ್ ಹಾಕೋತೀನಿ ಅಷ್ಟೇ. ಫಸ್ಟು ಇನ್ನೂ ಪೂಜೆಗೆಲ್ಲ ರೆಡಿ ಮಾಡಬೇಕು. ಬೇರೆ ಎಲ್ಲ ಕೆಲಸನೂ ಮುಗೀತು. ಇವಾಗ ನಾನು ಬಂದು ದೇವಸ್ಥಾನದಿಂದ ಬಂದು ಏನೂ ಕೆಲಸ ಮಾಡೋ ಹಾಗಿಲ್ಲ. ಈಗ ಪೂಜೆ ಕೆಲಸ ಇದೆ. ಸೊ ದೇವ್ರ ಮನೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಕ್ಲೀನ್ ಮಾಡಿ ಗಂಟೆ ಸೌಂಡ್ ಕೂಡ ಕೇಳಿಸ್ತದೆ ಇಲ್ಲಿ.
ನಮ್ಮ ಎದುರುಗಡೆ ಮನೆಯವ್ರು ಮಾಡ್ತಿರ್ಬೇಕೇನೋ. ಸೊ ಲೇಟ್ ಆಗೋಯ್ತು, ಸ್ವಲ್ಪ ಸ್ಲೋ ಆಗಿಬಿಡ್ತು. ಅದರಿಂದ ಎಲ್ಲ ಇಷ್ಟಕ್ಕೆಲ್ಲ ಹೋಗಿ ಬಂದ್ಬಿಡ್ಬೇಕಾಗಿತ್ತು, ಇಲ್ಲ ಹೋಗ್ಬೇಕಾಗಿತ್ತು ದೇವಸ್ಥಾನಕ್ಕೆ, ಇನ್ನೂ ಪೂಜೆನೇ ಆಗಿಲ್ಲ. ಸೊ ಬೇಗ ಮಾಡಿಬಿಡ್ತೀನಿ, ಒಂದು ಹಾಫ್ ಆನ್ ಅವರ್ ಬೇಗ ಬೇಗ ಮಾಡಿ. ರಾಯೇಶ್ವರಮ್ಮನ ಬರ್ತೀನಿ ಅಂತಿದ್ದಾರೆ. ನಾನು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗ್ಬೇಕಂತಿದ್ದೀನಿ. ರಾಯೇಶ್ವರಮ್ಮ ಬನಶಂಕರಮ್ಮ ಟೆಂಪಲ್ಗೆ ಹೋಗೋಣ ಅಂತಿದ್ದಾರೆ. ನೋಡೋಣ, ಆದರೆ ರಾಯೇಶ್ವರಮ್ಮನ ಜೊತೆ ಬನಶಂಕರಮ್ಮಂಗೆ ಹೋಗಿ ಬಂದು ನಾನು ಆಮೇಲೆ ಒಬ್ಬಳೇ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತೀನಿ. ಇಲ್ಲಾಂದರೆ ಅವ್ರು ಲೇಟಾದ್ರೆ ನಾನು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬಂದು ಆಮೇಲೆ ಬನಶಂಕರಮ್ಮನ ದೇವಸ್ಥಾನಕ್ಕೆ ಹೋಗ್ತೀವಿ.
ಇವಾಗ ಪೂಜೆಗೆಲ್ಲ ಅರ್ಧ ರೆಡಿ ಮಾಡಾಗೋಗಿತ್ತು. ಸೊ ಆಮೇಲೆ ಮತ್ತೆ ಕಂಟಿನ್ಯೂ ಮಾಡಿದ್ದೀನಿ. ಏನಿಲ್ಲ, ನಾರ್ಮಲಾಗೆ ಮಂಗಳವಾರನೇ ಪೂಜೆ ಮಾಡಬೇಕಾಗಿತ್ತು. ಬಟ್ ಅತ್ತೆ ಹೇಳ್ತು, ಇಲ್ಲ ಬೇಡ ಬುಧವಾರನೇ ಮಾಡು, ಹೊಸ ವರ್ಷ ಅಲ್ವಾ, ಅವತ್ತೇ ಪೂಜೆ ಮಾಡಿಬಿಡು ಅಂತ. ಅದಕ್ಕೆ ನಾನು ಬುಧವಾರನೇ, ಆಲ್ಮೋಸ್ಟ್ ಎಲ್ಲರೂ ಬುಧವಾರನೇ ಪೂಜೆ ಮಾಡ್ತಾರೆ, ಹೊಸ ವರ್ಷ ಅಲ್ವಾ, ಫಸ್ಟ್ ಡೇ ಎಲ್ಲ ಒಳ್ಳೇದಾಗಲಿ ಅಂತ ಅವತ್ತೇ ಪೂಜೆ ಮಾಡ್ತಾರೆ ಅಲ್ವಾ. ಸೊ ಹಾಗೆ ನಾನು ಕೂಡ ಅವತ್ತೇ ಮಾಡ್ತಾಯಿದ್ದೀನಿ. ನಮ್ಮಮ್ಮ ಕೂಡ ಮಂಗಳವಾರ ಮಾಡ್ತೀನಿ ಅಂತ, ನಾನು ಬುಧವಾರ ಮಾಡ್ತೀನಿ ಅಂದ ತಕ್ಷಣ ನಮ್ಮಮ್ಮ ಹೌದಾ, ಹಂಗೆ ನಾನು ಬುಧವಾರನೇ ಮಾಡ್ತೀನಿ ಅಂತ. ನಮ್ಮ ತಾತ ಸ್ನಾನಕ್ಕೆ ಅಂತ ಬಂದಿತ್ತು ಮಂಗಳವಾರ, ಪೂಜೆ ಮಾಡಬೇಕಮ್ಮ ಇವತ್ತು ಅಂತ ಹೂ ಇಟ್ಟಿದ್ದೆ. ಆಮೇಲೆ ನೀನು ಮಾಡಿಲ್ಲ ಅಂದರೆ ನಾನು ಬುಧವಾರ ಮಾಡ್ತೀನಿ ಅಂದ ತಕ್ಷಣ ಹೌದಾ, ಹಂಗೆ ನಾನು ಬುಧವಾರನೇ ಮಾಡ್ತೀನಿ ಅಂತ ಅಂದ್ಬಿಟ್ಟು ಅವರು ಅಷ್ಟೇ, ನಾನು ಪೂಜೆ ಮಾಡಿದ್ದೀನಿ, ಹಂಗೆ ನಮ್ಮ ತಾತನೂ ಪೂಜೆ ಮಾಡಿದ್ದು. ಒಂಥರ ಒಳ್ಳೇದು ಮಾಡಲಿ ಅಂತ ಅಷ್ಟೇ, ಇನ್ನೇನಿಲ್ಲ. ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ ಇಷ್ಟು ಕೊಟ್ಟರೆ ಸಾಕು ದೇವರು. ಇನ್ನು ಮಿಕ್ಕಿದ್ದೆಲ್ಲ ಅವ್ರ ಇಷ್ಟ ಅಷ್ಟೇ. ಇದಷ್ಟು ಬೇಕೇ ಬೇಕು ಎಲ್ಲರಿಗೂ, ನೆಮ್ಮದಿ, ಶಾಂತಿ, ಆರೋಗ್ಯ, ಆಯುಸ್ಸು. ಆಯುಸ್ಸು ಅನ್ನೋದಕ್ಕಿಂತ ಇರೋಷ್ಟು ದಿನ ಆರೋಗ್ಯವಾಗಿರಬೇಕು, ಅದೊಂದು ಇಂಪಾರ್ಟೆಂಟ್ ಅಲ್ವಾ. ಸೊ ಇನ್ನೇನಿಲ್ಲ, ಆಲ್ಮೋಸ್ಟು ಆಗ್ತಾಯಿದೆ. ದೀಪ ಎಲ್ಲ ಹಚ್ಬಿಟ್ರೆ ಕೆಲಸ ಮುಗೀತು. ನೆಕ್ಸ್ಟು ಹೊರಡ್ಬೇಕು ಇವಾಗ. ಕರೀತಾ ಇದ್ದಾರೆ, ಹೋಗೋಣ ಹೋಗೋಣ ಅಂತಾರೆ ರಾಜೇಶ್ವರಮ್ಮ. ನೋಡಿದ್ರೆ 5-5 ನಿಮಿಷ 10 ನಿಮಿಷ ಹಂಗೆ ಟೈಮ್ ವೇಸ್ಟ್ ಮಾಡ್ತಾನೆ ಇರ್ತಾರೆ. ಹಾಗೂ ನಾವು ಹೊರಟಿದ್ದು 12, 12:15 ಅನಿಸುತ್ತೆ. ಸೊ ಬರೋಷ್ಟರಲ್ಲಿ 1:20 ಆಗೋಯಿತು. ಅಷ್ಟು ಹೋಗಿ ಬಂದೂ ದೇವ್ರ ದರ್ಶನ ಆಗಿಲ್ಲ, ಅಷ್ಟೊಂದು ಜನ ಇದ್ದರು. ಅದೆಲ್ಲ ನೋಡೋರಂತೆ ಗೊತ್ತಾಗುತ್ತೆ. ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ಸೊ ನೋಡಿ.
ಸೊ ಇವಾಗ ರೆಡಿ ಆಗಿದ್ದೀನಿ, ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಡೋಣ ಅಂತ. ಫಸ್ಟು ಬನಶಂಕರಮ್ಮ ದೇವಸ್ಥಾನಕ್ಕೆ ಹೋಗ್ಬೇಕಂತ ಫಿಕ್ಸ್ ಆಗಿದೆ. ಹೋಗಿ ಬಂದು ನೋಡಿಸ್ತೀನಿ ನಿಮಗೆ ದೇವಸ್ಥಾನ ಎಲ್ಲ ಇವತ್ತು. ಸೊ ಫಸ್ಟ್ ಡೇ ದೇವಸ್ಥಾನಕ್ಕೆ ಹೋಗ್ತಿರೋದು ಖುಷಿ ಆಗ್ತಿದೆ. ಯಾರ ಜೊತೆ ಹೋಗ್ತಿದ್ದೀವಿ ಅನ್ನೋದು ಮ್ಯಾಟ್ರಲ್ಲ, ಎಲ್ಲಿಗೆ ಹೋಗ್ತಿದ್ದೀವಿ ಅನ್ನೋದು ಮ್ಯಾಟ್ರು ಅಂತ ಅನಿಸುತ್ತೆ. ಸೊ ಇವತ್ತು ನಮ್ಮ ಅತ್ತೆ ಮಾವನ ಜೊತೆ ಹೋಗೋಕ್ಕಾಗಿಲ್ಲ, ನಮ್ಮ ಯಜಮಾನ್ರ ಜೊತೆ ಹೋಗೋಕ್ಕಾಗಿಲ್ಲ. It's okay, ಪರವಾಗಿಲ್ಲ. ರಾಯೇಶ್ವರಮ್ಮನ ಜೊತೆ ಹೋಗ್ತಿದ್ದೀನಿ, ನಮ್ಮ ಚಿಂಟು ಜೊತೆ ಹೋಗ್ತಿದ್ದೀನಿ, ತುಂಬ ಖುಷಿ ಆಗ್ತಾಯಿದೆ. ಅವ್ರು ಬಂದಿಲ್ಲ ಅಂದ್ರೆ ನಾನು ಒಬ್ಬಳೇ ಹೋಗ್ತಿದ್ದೆ ಖಂಡಿತ. ಸೊ ಬಳೆ ಹಾಕೊಂಡಿದ್ದೀನಿ ಎರಡು ವೈಟ್ ವೈಟ್ ಕಲರ್ದು. ಈ ಥರ ಚಿಕ್ಕದೊಂದು ಜುಮ್ಕಿ ಹಾಕ್ಕೊಂಡಿದ್ದೀನಿ. ಇದು ಪಲ್ಲವಿದು, ಪಲ್ಲವಿ ಯಾವಾಗಲೂ ನನಗೆ ಕೊಟ್ಟಿದ್ಲು, ಇಲ್ಲೇ ಸೇರ್ಕೊಂಡ್ಬಿಡ್ತೀನಿ ಹತ್ರ ಕೊಡಬೇಕು ಅವಳಿಗೆ. ಸೊ ಇದು ಜುಮ್ಕಿ, ಇದನ್ನು ಮ್ಯಾಚ್ ಮಾಡೋಕ್ಕೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸ್ಟಿಕ್ಕರ್ ಒಂದು ಸ್ವಲ್ಪ ದೊಡ್ಡದು ಹಾಕ್ಕೊಂಡಿದ್ದೀನಿ ಇವತ್ತು, ಇಲ್ಲಿ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು. ಸೊ ದುಪ್ಪಟ್ಟ ಹಾಕ್ಕೊಂಡಿದ್ದೀನಿ. ಚೈನು ಮೊನ್ನೆ ಫಂಕ್ಷನ್ ಇತ್ತು ಅಂದ್ಬಿಟ್ಟು ಬಿಚ್ಚಿಟ್ಟಿದ್ದೆ, ಹಾಕೊಳ್ಳೋಕೆ ಆಗಿಲ್ಲ, ಹಾಗೆ ಬಿಟ್ಟಿದ್ದೀನಿ. ಸೊ ಹೊರಡ್ತಾ ಇದ್ದೀವಿ ಇವಾಗ. ರಾಯೇಶ್ವರಮ್ಮ, ರಾಯೇಶ್ವರಮ್ಮ, ರಾಯೇಶ್ವರಮ್ಮ ಕೊಂಡೋದ್ರೆ ಇನ್ನು ಕೆಳಗಡೆ ಇಳ್ದಿಲ್ವಾ? ಹಾಂ, ಇನ್ನು ಮೇಲ್ಗಡೆ ಇದ್ದಾರೆ. ಸೊ ಅಷ್ಟರಲ್ಲಿ ಎಲ್ಲ ಲಾಕ್ ಎಲ್ಲ ಮಾಡ್ಕೊತೀವಿ. ನೋಡಿ, ನಾನೇ ಎತ್ಕೋಬೇಕು ಎತ್ಕೋಬೇಕಂತ ಅಳ್ತಾ ಇದ್ದಾನೆ. ನಾನೇ ಎತ್ಕೋಬೇಕಂತ, ನಾನೇ ಎತ್ಕೋಬೇಕಂತ ಇವನಿಗೆ. ಬರಬೇಕು ಬರಬೇಕು, ಆಂಟಿ ಹತ್ರ ಬರಬೇಕು. ಯಪ್ಪ, ಪಾಪ ಮಗುನೇ ಹತ್ಬಿಡ್ತು. ಅಷ್ಟೂ ಜನ ಇದ್ದಾರೆ ಇವತ್ತು. ಎಂಟ್ರೆನ್ಸ್ ಬರೋಕ್ಕೆ ಆಗ್ತಿಲ್ಲ, ಆ ಲೆವೆಲ್ ಜನ ಇದ್ದಾರೆ ಇವತ್ತು. ಇವರೆಲ್ಲ ಕೆಲಸಕ್ಕೆ ಹೋಗಿಲ್ವ ಇವತ್ತು, ರಜಾ ಹಾಕಿದಾರ ಅಂತ ಗೊತ್ತಿಲ್ಲ. ಸಖತ್ ಕಷ್ಟ ಆಗ್ತದೆ ಇವತ್ತಂತೂ, ಹಿಂಸೆ ಆಗೋಯ್ತು. ಹೋಗೋಣ ಇರ್ಚಿಂಟು. ಬಾ ಬಾ. ಯಾರು ನೋಡು, ಬಾ ಆಮೇಲೆ ಫೋಟೋ ಹೊಡ್ಕೊಳ್ಬಾಗ. ಸಖತ್ ಜನ ಇದ್ದಾರೆ, ಒಳಗಡೆ ಹೋಗಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ನೋಡೋಣ. ಬಟ್ ಇಷ್ಟು ದೂರ ಬಂದು ಒಳಗಡೆ ಹೋಗ್ತಿರೋಕ್ಕಾಗಲ್ಲ. ಬಾ ಕುತ್ಕೊಂಡು ಆಮೇಲೆ ಹೊಡ್ಕೊಳ್ಳೋಣ. ಅಮ್ಮ ಅಲ್ಲಿ ರಾಜೇಶ್ವರಮ್ಮ, ಅದೇ ಇವ್ರು ಸಿಕ್ಕಿದ್ರಲ್ಲ, ಆ ಪಾರ್ವತಮ್ಮ ಅವ್ರ ತಮ್ಮ ಸಿಕ್ಕಿದ್ರಲ್ಲ ಅಲ್ಲಿ. ಗೊತ್ತು ಗೊತ್ತು.
ಡ್ಯಾನ್ಸ್ ಹಾಕೋದು ಕಲ್ಸು. ಡ್ಯಾನ್ಸ್ ಅವ್ರ ಅಪ್ಪನ ಕಲ್ಸ್ಬಿಡು ಡ್ಯಾನ್ಸ್. ನಿಮ್ಮ ಮಗ ಡ್ಯಾನ್ಸ್ ಹಾಕಿದೆ ನೋಡು. ಡ್ಯಾನ್ಸ್.
ಆಡು ಆಡು, ಡ್ಯಾನ್ಸ್ ಆಡು, ಡ್ಯಾನ್ಸ್ ಆಡು ಚಿಂಟು.
ಡ್ಯಾನ್ಸ್. ಅಲ್ಲಿ ನೋಡು, ಸಂಗೀತ ನೋಡು, ಸಂಗೀತ, ಸಂಗೀತ. ಆಂಟಿ ಹೋಗ್ತಾರೆ, ಹೋಗ್ತಾರೆ. ಆಂಟಿ ಬಿಟ್ಟು
ಇಲ್ಲಿ ಇಲ್ಲಿ ಚಿಂಟು.
ಸಿಂಟು, ಅಲ್ಲಿ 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 ಸಿಂಟು, ಸಿಂಟು. ಡ್ಯಾನ್ಸ್.
ಆಡು ಡ್ಯಾನ್ಸ್. ಆ ಆ ಆ. ಆಡು ಆಡು.
ಆಡು ಆಡು.
ಇಲ್ಲಿ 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 ಡ್ಯಾನ್ಸ್ ಆಡು, ಡ್ಯಾನ್ಸ್ ಆಡು ಚಿಂಟು ಇಲ್ಲಿ. Dance dance dance.
Dance dance. ಆಡು.
ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಮಾಡು ನೋಡಿ.
ಆ ಕಡೆ ತಿರುಗ್ತಾನೆ.
ಅಲ್ಲಿ ನೋಡು, ಅವ್ವ ನೋಡು, ಅವ್ವ ನೋಡು.
ಚಿಂಟು. ಚಿಂಟು ಬಾರಲ್ಲಿ. ಚಿಂಟು ಹೆಂಗೆ ಹಿಡಿದಮ್ಮ?
ಹಂಗೆ ಮಾಡು, ಏನು ಮಾಡಬೇಡ.
ಹಂಗೆ ಮಾಡ ಚಿಂಟು. ನೀನ್ ನೋಡು ಇಲ್ಲಿ. ಚಿಂಟು ಇಲ್ಲಿ ನೋಡು. ಚಿಂಟು ಬಾ. ಚಿಂಟು ಇದ್ದ ಫೋನ್.
ಅಲ್ಲಿ ನೋಡು, ಆಂಟಿ ನೋಡು, ಆಂಟಿ ನೋಡು, ಅವು ನೋಡು, ಅವನ್ನ ಅವು ನೋಡು, ಅವನ್ನ.
Phone phone.
ಸಖತ್ ಜನ ಇದ್ದಾರೆ, ಸಖತ್ ಅಂದ್ರೆ ಸಖತ್ ಜನ. ರಾಜೇಶ್ವರಮ್ಮ, ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್ ಅಂತ ಹೇಳು.
Happy new year.
Happy
Happy new year.
Happy new year. ಸರಿ, ಹೊರಡ್ತೀವಿ ಇವಾಗ. ಬಾಯ್ ಬಾಯ್. ಶಿಂಟು, ಶಿಂಟು ಇಲ್ಲಿ ಹೊರಡೋಣ.
ಸೊ ನಮ್ಮ ಹೊಸ ವರ್ಷದ ಮೊದಲನೆಯ ಸೆಲ್ಫಿ ಫೋಟೋಸು ವಿತ್ ರಾಜೇಶ್ವರಮ್ಮ ಆ್ಯಂಡ್ ನಮ್ಮ ಚಿಂಟು, ತುಂಬ ಖುಷಿ ಆಯಿತು. ಸೊ ಇಷ್ಟು ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮ್ಮ ಹೊಸ ವರ್ಷ ಹೇಗಿತ್ತು? ಎಲ್ಲರೂ ಖುಷಿಯಾಗೇ ಇದ್ದೀರಾ, ಇಲ್ಲ ನಂತರ ಏನಾದರೂ ಸ್ವಲ್ಪ ಬೇಜಾರಾಗಿತ್ತಾ ಅಂತ ಹೇಳಿ. ಸೊ ಇಷ್ಟೇ ಇವತ್ತಿನ vlog. Bye bye, thank you for watching.